ನಮ್ಮ ಇಲಾಖೆ ಕಳೆದ 5 ವರ್ಷದಲ್ಲಿ 38,83,464 ರೂಪಾಯಿ ಇಷ್ಟು ನಾವು ಪರಿಹಾರವನ್ನು ರೈತರಿಗೆ ನಾವು ವಿತರಿಸಿದ್ದೇವೆ. ಇನ್ನು ಮುಂದೆನೂ ಕೂಡ ನಿಮ್ಮಲ್ಲಿ ಯಾವುದಾದ್ರೂ ಆ ಥರ ಬೆಳೆ ಪರಿಹಾರಕ್ಕೆ ಸಂಬಂಧಪಟ್ಟಂಗೆ ಇತ್ತಂದ್ರೆ ಅದನ್ನು ನಾವು ಮಾಡ್ತೀವಿ. ಇದು ಬೆಳೆ ಪರಿಹಾರ ಮಾಡಿದ ಒಂದು. ಆದ್ರೆ ವನ್ಯಜೀವಿ ಸಂಘರ್ಷ, ಬೆಳೆ ಹಾನಿ, ಇದನ್ನ ತಡೆಗಟ್ಟೋದು ಹೇಗೆ, ಇದಕ್ಕೆ ಏನ್ ನಾವು ಕ್ರಮ ಅನುಸರಿಸಬೇಕು, ಇದ್ರ ಬಗ್ಗೆನೂ ಸ್ವಲ್ಪ ನಾವು ಗಮನ ಹರಿಸ್ಬೇಕು. ಈಗ ಬೆಳೆ ಹಾನಿ ಆದಂತ ಸಂದರ್ಭದಲ್ಲಿ ಅಥವಾ ಬೆಳೆ ಹಾನಿ ಆಗ್ತಾ ಇದ್ರೆ ಅದಕ್ಕೆ ನಾವು ಅರಣ್ಯ ಇಲಾಖೆ ಏನೇನು ಕ್ರಮ ಮಾಡ್ತಾ ಇದೀವಿ ಮತ್ತೆ ಏನೇನು ನಾವು ಮಾಡ್ಬೇಕಂತ ನಾವು ರೂಪರೇಷೆಗಳನ್ನ ಹಮ್ಮಿಕೊಂಡಿದೀವಿ ಅಂತ ಅದನ್ನು ತಿಳಿಸ್ತೇನೆ. ಸೊ ಬೆಳೆ ಹಾನಿ ಆದಂತ ಪ್ರದೇಶಗಳನ್ನ ನಾವು ಪರಿಶೀಲನೆ ಮಾಡಿ ಅದನ್ನ ಗುರುತಿಸಿ ಅಲ್ಲೆಲ್ಲ ಸೋಲಾರ್ ಫೆನ್ಸಿಂಗ್ ಮಾಡಿಸೋದು. ಮತ್ತೆ ಈಗ ಕಾಡುಕೋಣ ಹಾವಳಿ ಎಲ್ಲಿ ಹೆಚ್ಚಿದೆ ಅಲ್ಲಿ ಎಲ್ಲ BPT ಅಂತೇಳಿ, ಅಂದ್ರೆ ಬೈಸನ್ ಪ್ರೂಫ್ ಟ್ರೆಂಚ್ ಅಂತೇಳಿ ಅದನ್ನು ನಾವು ಇಲಾಖೆಯಿಂದ ರೆಕಮೆಂಡ್ ಮಾಡ್ತಾ ಇದ್ವಿ. ಮತ್ತೆ ಹೆಚ್ಚು ಈ ಇತ್ತೀಚೆಗೆ ನಾವು ಅಕೇಶಿಯಾ ಗಿಡಗಳನ್ನೆಲ್ಲ ಕಡಿಮೆ ಮಾಡಿ ಹಣ್ಣಿನ ಗಿಡಗಳನ್ನೆಲ್ಲ ಜಾಸ್ತಿ ಬೆಳೆಸ್ತಾ ಇದೀವಿ. ಕಾಡಿನೊಳಗಡೆ ನೀರಿನ ಮೂಲಗಳನ್ನು ಹೆಚ್ಚು ಹೆಚ್ಚು ಮಾಡ್ತಾ ಇದ್ವಿ. ಇದರಿಂದ ಅವು ಕಾಡಿನಿಂದ ನಾಡಿಗೆ ಬರುವಂತಹ ಸಂಖ್ಯೆ ಕಡಿಮೆ ಆಗಲಿ ಅನ್ನೋ ಒಂದು ಉದ್ದೇಶ. ಇದ್ರ ಜೊತೆಗೆ ಆಗ್ಲೇ ಸರ್ ಹೇಳ್ತಾ ಇದ್ರು ಮಂಗಗಳ ಹಾವಳಿ ಜಾಸ್ತಿ ಇದೆ ಅಂತೇಳಿ. ಸೊ ಈ ಮಂಗಗಳ ಹಾವಳಿಯನ್ನು ತಡೆಗಟ್ಟಲಿಕ್ಕೋಸ್ಕರ ಈಗ ನಮ್ಮ ಇಲಾಖೆಯಿಂದ ಅದಕ್ಕೆ ಒಂದು ಈ ಸಂತಾನಹರಣ ಚಿಕಿತ್ಸೆ ಅನ್ನೋದು ಅಥವಾ ಅದಕ್ಕೊಂದು ಮಂಕಿ ಪಾರ್ಕ್ ಅನ್ನೋದು ಪ್ರಪೋಸಲ್ ಹೋಗಿದೆ. ಅದು ಸರ್ಕಾರ ಮಟ್ಟದಲ್ಲಿದೆ, ಅದು ಆದಷ್ಟು ಬೇಗ ಆಗ್ಬೋದು. ಇನ್ನು ನೆಕ್ಸ್ಟ್ ನಾವು ಜನಗಳಿಗೆ ಹೆಚ್ಚು ಹೆಚ್ಚು ಅವೇರ್ನೆಸ್ ನೀಡುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಎಲ್ಲ ಕಡೆ ಸೂಚನಾ ಫಲಕಗಳನ್ನ ಹಾಕಿ ಕಾಡಿನಿಂದ ಬಂದಂತ ಪ್ರಾಣಿಗಳ ಅದನ್ನ ಯಾವ ರೀತಿ ಮ್ಯಾನೇಜ್ ಮಾಡಬೇಕು ಅಂತ. ಈಗ ಬರೀ ಬೆಳೆ ಹಾನಿ ಒಂದೇ ಅಲ್ಲ, ಮಾನವ ಮತ್ತು ವನ್ಯಜೀವಿ ಸಂಘರ್ಷಗಳನ್ನು ಆಗ್ಬೋದು. ಈ ಭಾಗದಲ್ಲಿ ಕಡಿಮೆ ಇದೆ. ಈಗ ಚಿರತೆ ಇರ್ಬೋದು, ಬೇರೆ ಬೇರೆ ಪ್ರಾಣಿಗಳೆಲ್ಲ ಹಾವಳಿ ಜಾಸ್ತಿ ಆಗ್ತಾ ಇದ್ವು. ಆ ನಿಟ್ಟಿನಲ್ಲೂ ಕೂಡ ನಾವು ಕ್ರಮವನ್ನು ತೆಗೆದುಕೊಳ್ತಾ ಇದ್ವಿ. ಇದರಲ್ಲಿ ರೈತರು ಅನುಸರಿಸಬೇಕಾದಂತ ಕ್ರಮಗಳೇನಂತಂದ್ರೆ, ಕೆಲವೊಂದು ಬೆಳೆಗಳನ್ನ ಕೆಲವೊಂದು ಪ್ರಾಣಿಗಳು ಇಷ್ಟಪಡೋದಿಲ್ಲ. ಹಾಗಾಗಿ ನಿಮ್ಮ ಜಮೀನು ಸುತ್ತ, ನಿಮ್ಮ ಹೊಲಗಳ ಸುತ್ತ ಪ್ರಾಣಿಗಳಿಗೆ ಅಸಹ್ಯವಾದಂತ ಒಂದು ಬೆಳೆಗಳಿರ್ತವೆ. ಕೆಲವೊಂದು ಬೆಳೆಗಳನ್ನ ನಾವು ಲೈಕ್ ಮಾಡೋದಿಲ್ಲ. ಅದನ್ನ ನಾವು ಒಂದು ಬಾರ್ಡರ್ ಅಲ್ಲಿ ನೀವು ಅದನ್ನ ಬೆಳೆಸೋ ಇದರಿಂದನೂ ಅದನ್ನ ಕಡಿಮೆ ಮಾಡ್ಬೋದು. ಮತ್ತೆ ಸೇಮ್ ನಾವು ಆಗ್ಲೇ ಹೇಳ್ದಂಗೆ ಸೊ ಗಡಿ ಸುತ್ತಲೂ ಒಂದು ಸೋಲಾರ್ ಫೆನ್ಸಿಂಗ್ ಮಾಡ್ಕೊಳ್ಳೋದ್ರಿಂದ ಕಡಿಮೆ ಆಗ್ತದೆ. ಮತ್ತೆ ಈ ಆನೆಗಳ ಹಾವಳಿ ಇಲ್ಲಿಲ್ಲ, ಈವನ್ ಕಾಡು ಪ್ರಾಣಿ, ಇದು ಕಾಡು ಕೋಣ ಕೂಡ ಜೇನಿಗೆ ಸ್ವಲ್ಪ ಅವಾಯ್ಡ್ ಮಾಡುತ್ತೆ. ಸೊ ಅಲ್ಲಲ್ಲಿ ಅಲ್ಲಲ್ಲಿ ನಾವು ಜೇನು ಪೆಟ್ಟಿಗೆಗಳು ಇಡೋದ್ರಿಂದ, ಅಂದ್ರೆ ಈಗ ನಮ್ಮ ಫೆನ್ಸಿಂಗ್ಗೆ ಅದು ಟಚ್ ಮಾಡ್ತಿದ್ದಂಗೆ ಅದು ಜೇನಿಗೆ ಟಚ್ ಆಗ್ಬೇಕು, ಅದು ಆವಾಗ ಜೇನು ಎದ್ಬಿಡುತ್ತೆ. ಸೊ ಇದು ಮಾಡೋದ್ರಿಂದ ಕೂಡ ಕಡಿಮೆ ಆಗುತ್ತೆ. ಸೊ ಇದು ಜೇನು ಕೃಷಿಯನ್ನು ಕೂಡ ಇದ್ರ ಜೊತೆಗೆ ಬೆಳೆಸೋದ್ರಿಂದ, ಅನುಸರಿಸೋದ್ರಿಂದ ನಾವು ಕಾಡು ಪ್ರಾಣಿನ ಹಾವಳಿಯನ್ನು ತಡೆಗಟ್ಟಬಹುದು. ಸೊ ಈ ರೀತಿ ಸಹಬಾಳ್ವೆಯೊಂದಿಗೆ ಈಗ ನಮ್ಮ ಅರಣ್ಯ ಇಲಾಖೆಯೊಂದಿಗೆ ಮತ್ತೆ ವನ್ಯ ಪ್ರಾಣಿಗಳೊಂದಿಗೆ ಸಹಬಾಳ್ವೆಯಿಂದ ನಾವು ಅದನ್ನು ತಡೆಗಟ್ಟಬಹುದು ವಿನಃ ನಾವು ಈಗ ಇನ್ನು ಬೇರೆ ಇನ್ಯಾವುದು ಕ್ರಮಗಳು ಇರೋದಿಲ್ಲ. ಇದ್ರ ಜೊತೆ ಜೊತೆಗೆ ನಾನು ನಮ್ಮ ಅರಣ್ಯ ಇಲಾಖೆಯ ಇನ್ನೊಂದು ಯೋಜನೆ ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ. ಕೃಷಿ ಅರಣ್ಯ ಪ್ರೋತ್ಸಾಹ ಯೋಜನೆ ಅಂದ್ರೆ ರೈತರು ತಮ್ಮ ಜಮೀನಿನಲ್ಲಿ ಅರಣ್ಯ ಬೆಳೆಯನ್ನು ಬೆಳೆಯೋದ್ರಿಂದ ಅರಣ್ಯ ಇಲಾಖೆಯಿಂದ ಒಂದು ಬದುಕುಳಿದ ಒಂದು ಗಿಡಕ್ಕೆ 3 ವರ್ಷದಲ್ಲಿ 125 ರೂಪಾಯಿ ಸಹಾಯಧನವನ್ನು ಕೊಡ್ತಾರೆ. ಪ್ರೋತ್ಸಾಹಧನವನ್ನು, ಸಹಾಯಧನ ಅಲ್ಲ, ಪ್ರೋತ್ಸಾಹಧನವನ್ನು. ಮೊದಲನೇ ವರ್ಷ 35 ರೂಪಾಯಿ, ಎರಡನೇ ವರ್ಷ 40 ರೂಪಾಯಿ, ಮೂರನೇ ವರ್ಷ 50 ರೂಪಾಯಿ. ಸೊ ಈ ರೀತಿ ಒಂದು ಗಿಡಕ್ಕೆ, ಕಾಡು ಗಿಡ, ಅಕೇಶಿಯ ಅಲ್ಲ, ಕಾಡು ಗಿಡ, ಪ್ರತಿಯೊಂದು ಅರಣ್ಯ ಬೆಳೆ, ಅರಣ್ಯ ಮರಕ್ಕೆ, ಅರಣ್ಯ ಗಿಡಕ್ಕೆ.
ಯಾವ ಗಿಡಕ್ಕೆ?
ಸೊ ಈ ನಿಟ್ಟಿನಲ್ಲಿ ಕೂಡ ಅರಣ್ಯದ ಹೊದಿಕೆ ಜಾಸ್ತಿ ಮಾಡಿ ಪ್ರಾಣಿಯ ಆವಾಸ ಸ್ಥಾನವನ್ನು ಅಥವಾ ಪ್ರಾಣಿಗಳು ನಾಡಿಗೆ ಬರದ ರೀತಿ ಕಡಿಮೆ ಮಾಡಬಹುದು. ಅಥವಾ ಮತ್ತೊಂದು ತಮಗೆಲ್ಲ ಮಾಹಿತಿ ಇದ್ದಂಗೆ ಪ್ರಾಣಿಗಳು ಅರಣ್ಯದಿಂದ ಹೊರಗಡೆ ಬರೋದಕ್ಕೆ ಇನ್ನೂ ಒಂದು ರೀಸನ್ ಏನಂದ್ರೆ ಅದರ ಆವಾಸ ಸ್ಥಾನ. ಅದರ ಆವಾಸ ಸ್ಥಾನವನ್ನು ನಾವು ಡಿಸ್ಟರ್ಬ್ ಮಾಡೋದ್ರಿಂದ ಅವು ಡಿಸ್ಟರ್ಬ್ ಆಗಿ ಬೇರೆ ಕಡೆ ಬರ್ತವೆ. ಅದರದ್ದೇ ಆದಂತ ಒಂದು ಕಾರಿಡಾರ್ ಇರುತ್ತೆ. ಆ ಕಾರಿಡಾರ್ನ ನಾವು ಡಿಸ್ಟರ್ಬ್ ಮಾಡೋದ್ರಿಂದ ಅದು ಅದ್ರದ್ದು ಕಾರಿಡಾರ್ ಬಿಟ್ಟು ಅಥವಾ ಅದರ ಆವಾಸ ಸ್ಥಾನ ಬಿಟ್ಟು ಬೇರೆ ಬೇರೆ ಕಡೆ ಸ್ಥಳಾಂತರವಾಗ್ತವೆ. ಅವಾಗ ಈ ಎಲ್ಲ ಸಮಸ್ಯೆಗಳು ಆಗ್ತದೆ. ಸೊ ಅದರಿಂದ ನಾವು ಅದರ ಆವಾಸ ಸ್ಥಾನವನ್ನು ಹಾಳು ಮಾಡದೆ ನಾವು ಆ ಕಾಡು ಪ್ರಾಣಿಗಳನ್ನ ಕಾಡು ಪ್ರಾಣಿಗಳ ತರನೇ ಟ್ರೀಟ್ ಮಾಡಿ, ಸೊ ನಾವು ಎಷ್ಟು ಸಾಧ್ಯನೋ ಅಷ್ಟು ಸಿಸ್ಟಮೆಟಿಕ್ ಆಗಿ ಸಸ್ಟೈನಬಲ್ ಮ್ಯಾನೇಜ್ಮೆಂಟ್ ಅಂತೀವಿ. ಸಸ್ಟೈನಬಲ್ ಮ್ಯಾನೇಜ್ಮೆಂಟ್ ಒಂದಿಗೆ ಈ ಅರಣ್ಯ ಅಥವಾ ವನ್ಯಜೀವಿಗಳೊಂದಿಗೆ ಸಹಬಾಳ್ವೆಯೊಂದಿಗೆ ನಾವು ಕೃಷಿಕರೆಲ್ಲ ಸೇರಿ ಕೃಷಿಯನ್ನು ಮಾಡ್ಬೇಕಂತ ಹೇಳ್ತಾ ನಾನು
ಸರ್, ಈಗ ಅಡಿಕೆ ಮಿಳ್ಳೆಯದ ಮಂಗಗಳು ತಿಂತಾವೆ. ಅದಕ್ಕೆ ಎಷ್ಟು ಪರಿಹಾರ ಕೊಟ್ಟಿದ್ರಿ, ಈಗ ಎಷ್ಟು ಕೊಡ್ಬೋದು? ಈಗ ಹೆಚ್ಚಿನದಾಗಿ.
ಓಕೆ, ಅದಕ್ಕೆ ಸರ್ಕಾರದಿಂದ ಈ ಪ್ರಪೋಸಲ್ ಹೋಗಿದೆ, ಅದು ಬಂದಾಗ ಕೊಡ್ತೀವಿ.
ಅಲ್ಲ, ಅದಕ್ಕೆ ಇಲ್ಲಿವರೆಗೆ ಕೊಟ್ಟೇ ಇಲ್ಲ ಅಂದ್ರೆ ಎಷ್ಟು ನಾವು
ಇಲ್ಲ, ಮಂಗದಿಂದ ಇದರಲ್ಲಿ ಸುತ್ತೋಲೆಯಲ್ಲಿ ಇಲ್ಲ,
ಕೊಟ್ಟಿದ್ದಾರೆ ಮಾರಾಯ, ಅಧಿಕೃತವಾಗಿ ಇಲ್ಲ, ಕೊಟ್ಟಿದ್ದಾರೆ.
ಸುತ್ತೋಲೆಯಲ್ಲಿ ಇಲ್ಲ.
ಮತ್ತೆ
ಬೇಕಾ ನಾನೇ ಹೇಳ್ತೆ, ನಾವು ಹೋರಾಟ ಮಾಡಿ, ನೀವು ಹೋರಾಟ ಮಾಡೋಕೆ ಹೋಗಿಲ್ಲ ಯಾರು ಅವಾಗ.
ಮತ್ತೆ ಸರ್, ಈಗ ಈ ಹೊರಗಡೆ ಮಂಗನೇನೇನು ತಂದ್ಬಿಡ್ತಾರಲ್ಲ, ತೊಂದರೆ ಆಗಿದೆ. ನಿಮ್ಮ ಇಲಾಖೆಯವರು ಇರ್ಬೋದು ಅಥವಾ ಬೇರೆ ಯಾರೋ ಗೊತ್ತಿಲ್ಲ, ಹೆಚ್ಚು ಮಂಗಗಳು ಹೊರಗಡೆ ಬರ್ತಾವೆ. ಅವು ನಮ್ಮ ಕಡೆ ಮಂಗಗಳು ಮನೆಗಳಿಗೆ ಬರ್ತಿರ್ಲಿಲ್ಲ. ಈಗ ಆ ಮಂಗಗಳು ಬಂದ ಮನೆ ಪ್ರತಿ ಮನೆ ಹುಟ್ಟಿದ್ರು, ಆ ತರ ಪರಿಸ್ಥಿತಿ ಬಂದಿದೆ. ತೋಟ ಬಿಟ್ಟು 11 ಗಡಿಗೆ ಎಲ್ಲ ಕಡೆ ಇದೆ.
ನಮ್ಮ ಅರಣ್ಯ ಇಲಾಖೆಯಿಂದಂತೂ ಯಾವ್ದು ಮಂಗ ತಂದು ರಿಹಾಬಿಲಿಟೇಷನ್ ಮಾಡಿಲ್ಲ. ಹೊರಗಡೆಯಿಂದ ಬಂದಿದ್ದು ನಮ್ಮ ಗಮನದಲ್ಲಿಲ್ಲ. ಇದ್ರೆ
ಬಂದಿದೆ ಗಾಡಿಗಳು ತಂದು ಬಿಟ್ಟಿದ್ದಾರೆ ನಿಮ್ಮ
ಬೇರೆ ಬೇರೆ ಊರಿನವರು.
ಅಲ್ಲ, ಅದಕ್ಕೆ ಇಲ್ಲಿ ಅವರು ಅದು ಕಡಿವಾಣ ಹಾಕ್ಬೇಕಲ್ಲ, ಇಲ್ಲಿ ತೊಂದರೆ ಆಗ್ತದೆ.
ವಾಚ್ಮನ್ ಎಲ್ಲ ಇರ್ತಾರಲ್ಲ.
ಮತ್ತೊಂದು, ಈ ವಾತಾವರಣದಲ್ಲಿ 1 ಡಿಗ್ರಿ ಉಷ್ಣಾಂಶ ಜಾಸ್ತಿ ಆದ್ರೂ 20% ಇಳುವರಿ ಕಡಿಮೆ ಆಗುತ್ತೆ.
ಇಲಾಖೆ ಗಮನ ಹರಿಸ್ಬೇಕಾಗ್ತದೆ.
ಇದು ಸೈಂಟಿಫಿಕಲಿ ಪ್ರೂವ್ ಆಗಿರೋದು. ಒಂದೇ ಒಂದು ಡಿಗ್ರಿ ಉಷ್ಣಾಂಶ ಜಾಸ್ತಿ ಆದ್ರೆ 20% ಇಳುವರಿ ಕಡಿಮೆ ಆಗುತ್ತೆ, ಎಲ್ಲ ಇಳುವರಿ.
ಯಾವ್ದು ಇಳುವರಿ?
ಹಾಗಾಗಿ ವಾತಾವರಣದ ತಾಪಮಾನವನ್ನು ಕಡಿಮೆ ಮಾಡಬೇಕು, ಅದಕ್ಕೆ ಹೆಚ್ಚು ಹೆಚ್ಚು ಅರಣ್ಯ ಬೆಳಿಬೇಕು.
ಅದಕ್ಕೆ ಕಾಡ್ ನಂಬರ್ ಸಾಕಷ್ಟಾಗಿಲ್ಲ ಸರ್. ಈಗ
ಸರ್, ಅದು ನಮಗೆ ಈಗ 1 ಡಿಗ್ರಿ ಸೆಂಟಿಮೀಟರ್ ಏನು ಕಡಿಮೆ ಆಗುತ್ತೆ, ಅದಕ್ಕೆ ತಕ್ಕಾಗಿ ಅನುಗುಣವಾಗಿ ಕೃಷಿಗೆ ಸಂಬಂಧಪಟ್ಟಂತೆ ಅದು ಒಂದು. ಈಗ ನಮ್ಮ ಅಡಿಕೆ ಬೆಳೆಯಲ್ಲಿ ಉಷ್ಣಾಂಶ ಒಂದಲ್ಲ 3 ಡಿಗ್ರಿ ಹೆಚ್ಚಾದ್ರೂ ಅಡಿಕೆಯಲ್ಲಿ ತೊಂದರೆ ಬರೋದಿಲ್ಲ. ನಾವು ಕಾಟ ಬರ್ತಾ ಇರೋದು ಅಡಿಕೆ ಮೇಲೆ ಏನಂತ ಮಂಗದಿಂದ. ಈಗ ನಮ್ಮ TMS ಅಧ್ಯಕ್ಷರು ಹೇಳಿದ್ರು 25% ಇಲ್ಲ, 65% ನಮ್ಗೆ ಇವತ್ತು ಮಂಗನಿಂದನೇ ಅಡಿಕೆ ಮೇಲೆ, ಹೌದಾ? 65% ನಮ್ಗೆ ಇವತ್ತು ಮಂಗನಿಂದನೇ ಹಾನಿ ಆಗ್ತದೆ.
ಆಯ್ತು, ಮುಂದಿನ ಬೆಳೆ.
ಅಡಿಕೆಯಲ್ಲಿ ಯಾವುದೇ ಕಾರಣಕ್ಕೂ ತಾಪಮಾನದಲ್ಲಿ ನಮ್ಗೆ ಏರಿಳಿತ ಆಗೋದೇ ಇಲ್ಲ. ಅದು ಈ ವರ್ಷ ಸ್ವಲ್ಪ ಕಡಿಮೆ ಇರ್ಬೋದು, ಬರೋ ವರ್ಷ ಮತ್ತೆ ಹಾಗೆ ಆಗುತ್ತೆ. ಈ ವರ್ಷ ಕೆಲವು ಅಡಿಕೆ ಬಹಳ ಕಡಿಮೆ ಇದೆ, 85, ಕೆಲವು ಆದ್ರೂ ಇನ್ನು ಅಡಿಕೆ ಇದೆ. ಅದು ನಾವು ಮಾಡಿದಂತ ಕೃಷಿ. ಉದಾಹರಣೆಗೆ
ಮಂಗನಿಂದ ಮೆಣಸು ಬೆಳೆಯಂಗಿಲ್ಲ, ಏಲಕ್ಕಿ ಬೆಳೆಯಂಗಿಲ್ಲ, ಬಾಳೆ ಬೆಳೆಯಂಗಿಲ್ಲ, ಅಡಿಕೆ ಬೆಳೆಯಂಗಿಲ್ಲ, ತೆಂಗಿನಕಾಯಿ ಬೆಳೆಯಂಗಿಲ್ಲ, ಯಾವುದು ಬೆಳೆಯಂಗಿಲ್ಲ, ಒಂದು ಹೂವಿನ ಗಿಡ ಬೆಳೆಯಂಗಿಲ್ಲ.
ಮಂಕಿ ಪಾರ್ಕ್ ಮಾಡ್ಲಿಕ್ಕೆ
ಮನೆಯಾಗಿದ್ದ ಅನ್ನನೂ ನಾವು ಬೇಯಿಸಿ ಬೀಗ ಹಾಕಿ ತೊಂದ್ರೆ I love you ಬಿಡುತ್ತೆ ವಾಟರ್ ಹಾಕೋದು ಮಂಕಿ
ನಮಗೆ ಮಾನ್ಯ ಶಾಸಕರು ಇದ್ದಾರೆ ಹೇಳ್ದಂಗೆ ನೀವು ಇದ್ದೀರಿ. ನಮಗೆ ಅತಿ ಶೀಘ್ರದಲ್ಲಿ ನೀವು ಮಂಕಿ ಪಾರ್ಕ್ ಅನ್ನ ಮಾಡ್ತೀರೋ ಅಥವಾ ಮಂಗಕ್ಕೆ ಬೇರೆ ಪರ್ಯಾಯ ಶಾಸಕರಿಗೂ ನಾವು ಹೇಳ್ತಾ ಇದ್ದೀವಿ. ನಮ್ಗೆ ಅತಿ ಬೇಗ ಆಗ್ಬೇಕು. ಅದು ತಮ್ಮಿಂದನೂ ಸರ್ ಆಗ್ಬೇಕು. ಹಾಗಾಗಿ ಮಂಗನಿಂದನೂ ಭಾರಿ ಭಾರಿ ಹಾವಳಿ ಇದೆ. ಹೌದು.
ರೈತರ ಬೆಳೆ ಹಾಳಾದ್ರೆ 15 ದಿವಸ ಆದ್ರೂ ಬರೋದಿಲ್ಲ ಅವರು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ MLA ಅವರು ಬೆಳೆ ಹಾಳಾದ್ರೆ 15 ತಿಂಗಳು ಹೋದ್ರೂ ಬರೋದು ಪಂಚನಾಮೆ ಮಾಡಿ.
ಇಲ್ಲಿವರೆಗೂ ಮಾಹಿತಿ ನೀಡಿದಂತಹ ವಲಯ ಅರಣ್ಯಾಧಿಕಾರಿಗಳಾದ ಶ್ರೀಯುತ ಅರ್ಜುನ್ ಸರ್ ಅವರಿಗೆ ಧನ್ಯವಾದಗಳು.
ಅದೇ ಒಂದು ಮೆಸೇಜ್ ಕೊಟ್ರೆ ಅದನ್ನಾಗ ಬರ್ತದೆ. ಅದು ಸ್ವಲ್ಪ ನೀವು
ನಮ್ಮ
ನಾನು ಎಚ್ಚರಿಕೆ ನಾನು ಇವತ್ತು ಬರೀ ಬರೀ ಆಯ್ಕೆ ಅವ್ರಿಗೆ ಅಂದರೆ ಒಂದು ದಿವಸ ನೀವು ಕಟ್ಸೋದು 15 ದಿವಸ ನ್ಯಾಯ ಬಂದ್ರೆ ಪಂಚಾಯತ್ ಮಾಡ. ಈಗ ಬರ್ರೆ ಒಂದು 5 ದಿವಸ ಬರ್ತಿಲ್ಲ, 30 40 ಭತ್ತ ಆಗುತ್ತೆ.
ನಮ್ಮ ನಮ್ಮ ದೇಶದಲ್ಲಿ ದಿನೇ ದಿನೇ ಕೃಷಿ ಉತ್ಪಾದನೆ ಜಾಸ್ತಿ ಆಗ್ತಿದೆ.
ಒಂದ್ ಸ್ವಲ್ಪ ರೈತ ಒಬ್ಬ ಹೇಳ್ತಾನೆ ಕಷ್ಟ. ನೀವು ಯಾರು?
ಹಾಗೆ ನಾವು ಒಂದು ಚಿಂತನೆಯನ್ನು ಸಹ ಈಗ ಮಾಡ್ತಾ ಇದ್ದೀವಿ. ಹಳ್ಳಿಗಳಲ್ಲಿ ದುಡಿಯುವರ ಸಂಖ್ಯೆ ಸಹ ಸಾಕಷ್ಟು ಕಡಿಮೆ ಆಗ್ತಿದೆ. ಸಾಕಷ್ಟು ಹಳ್ಳಿಗಳಲ್ಲಿ ದುಡಿಯೋರು ಇಲ್ಲದೆ ಗದ್ದೆಗಳು ಹಾಳು ಬಿದ್ದಿದ್ದನ್ನು ನಾವು ಗಮನಿಸ್ತಿದ್ದೀವಿ. ಇಂಥ ಒಂದು ಸನ್ನಿವೇಶದಲ್ಲಿ ತಾಲೂಕಿನ ಒಂದು ಚಿಕ್ಕ ಅಂಶವನ್ನು ತಮ್ಮ ಮುಂದೆ ಇಟ್ಟಿದ್ದೇನೆ. 2013-14ರಲ್ಲಿ ಸಿದ್ದಾಪುರ ತಾಲೂಕಲ್ಲಿ 6300 ಹೆಕ್ಟೇರಷ್ಟು ಭತ್ತದ ಕ್ಷೇತ್ರ ಇತ್ತು. 3500 ಹೆಕ್ಟೇರಷ್ಟು ತೋಟದ ಕ್ಷೇತ್ರ ಇತ್ತು. ಈಗ ಇವತ್ತಿಗೆ ಸಿದ್ದಾಪುರ ತಾಲೂಕಲ್ಲಿ 5890 ಹೆಕ್ಟೇರಷ್ಟು ಅಡಿಕೆ ಕ್ಷೇತ್ರ ಆಗಿದೆ. 4900 ಹೆಕ್ಟೇರ್ ಅಷ್ಟು ಭತ್ತದ ಕ್ಷೇತ್ರ ಕಡಿಮೆ ಆಗಿದೆ. ಇದು ಒಂದು ಮಾಹಿತಿ ತಮಗೆ. ಇಂತಹ ಒಂದು ಸನ್ನಿವೇಶದಲ್ಲಿ ನಾವು ಎಲ್ಲ ಅನ್ನದಾತರನ್ನ ಗೌರವಿಸ್ತಿದ್ದೀವಿ. ಜಗಕ್ಕೆ ಹಸಿದವರಿಗೆ ಅನ್ನ ಕೊಡುವ ಒಂದು ಕೆಲಸ ಮಾಡ್ತಿರುವಂತ ರೈತರನ್ನ ಈ ಸಂದರ್ಭದಲ್ಲಿ ಗೌರವಿಸ್ತಿದ್ದೀವಿ. ಇದೊಂದು ಮಾಹಿತಿ. ಈ ಸಂದರ್ಭದಲ್ಲಿ ಸಹಜವಾಗಿ ನಮ್ಮ ಭಾಗದ 3,500ರಿಂದ 5,000 ಹೆಕ್ಟೇರ್ ಅಷ್ಟು ಅಡಿಕೆ ಕ್ಷೇತ್ರ ಆಗಿದೆ. ಅದಕ್ಕೆ ಅನುಗುಣವಾಗಿಯೇ ಇಳುವರಿಯು ಸಹ ಸಾಕಷ್ಟು ನಾವು ಹೆಚ್ಚುವರಿಯನ್ನು ಗಮನಿಸ್ತಿದ್ದೀವಿ. ಜೊತೆಗೆ ಕಳೆದ 2-3 ವರ್ಷದಲ್ಲಿ ಎಲೆ ಚುಕ್ಕೆ ರೋಗದಿಂದ ಸಾಕಷ್ಟು ತೋಟಗಳು ಕನಿಷ್ಠ ಇಳುವರಿಯನ್ನು ದಾಖಲಿಸ್ತಿರುವಂತ ಸನ್ನಿವೇಶವನ್ನು ಸಹ ನೋಡ್ತಿದ್ದೀವಿ. ಇಂಥ ಒಂದು ಸನ್ನಿವೇಶದಲ್ಲಿ ಈ ವೇದಿಕೆಯಲ್ಲಿ ತೋಟಗಾರಿಕಾ ಇಲಾಖೆಯ ಸಹಾಯಕ ತೋಟಗಾರಿಕಾ ನಿರ್ದೇಶಕರಿಗೆ ಅವರ ಇಲಾಖೆಯ ಬಗ್ಗೆ ಮಾಹಿತಿ ಕೊಡಲು ನಾನು ಈ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ.
ಎಲ್ರಿಗೂ ನಮಸ್ಕಾರ. ಮಾನ್ಯ ಶಾಸಕರೇ ಶ್ರೀ ನಾಗರಾಜ್ ನಾಯ್ಕ ಅವರೇ ಹಾಗೂ ವೀರಭದ್ರ ನಾಯ್ಕರೇ, ವೇದಿಕೆ ಮೇಲೆ ಉಪಸ್ಥಿತರಿರುವ ಗಣ್ಯರೇ, ರೈತ ಹಾಗೂ ರೈತ ಮಹಿಳೆಯರೇ ಹಾಗೂ ಇಲಾಖಾ ಅಧಿಕಾರಿಗಳೇ, 3 ವರ್ಷದಿಂದ ಎಲೆಚುಕ್ಕೆ ರೋಗದ ಬಗ್ಗೆ ಸಾಕಷ್ಟು ನಾವು ಹೋರಾಡಿ ಮಾಹಿತಿಯನ್ನು ಕೊಟ್ಟಿದ್ದೇವೆ. ನಾವು ಏನು ಫಸ್ಟ್ ದಾನ್ಮಾವಲ್ಲಿ ನೋಡಿದಾಗ ಕೊಳೆ ರೋಗ ಯಾವುದೋ ಹೊಸ ಥರ ರೋಗ ಬಂದಿದೆ ಅಂತೇಳಿ ಸುಮಾರು 3 ವರ್ಷದಿಂದ ಶ್ರೀ ಶಂಕರ ಹೆಗಡೆ ಅವರ ತೋಟದಲ್ಲಿ ನಾವು ವೀಕ್ಷಣೆ ಮಾಡಿದಾಗ ನಾವು ಪೊಟ್ಯಾಶ್ ಹೆಚ್ಚಾಗಿ ಪೊಟ್ಯಾಶ್ ಕೊಟ್ಟಿರಬೇಕು, ಏನೋ ತೊಂದರೆ ಆಗಿದೆ ಅಂತೇಳಿ ಒಂದು ವಾರದಲ್ಲೇ ಶ್ರೀ ವಿನಾಯಕ ಹೆಗಡೆ CPCRI ರೋಗಶಾಸ್ತ್ರಜ್ಞರನ್ನ ಕರೆಸಿದಾಗ ಅವರು ಎಲೆಚುಕ್ಕೆ ರೋಗ ಇರೋದನ್ನ ದೃಢೀಕರಣ ಮಾಡಿದರು. ಹಾಗೆ 2 ವರ್ಷದ ಹಿಂದೆನೆ ಆ ವಾಜಗದ್ದೆಯಲ್ಲಿ ಶ್ರೀ ವಿನಾಯಕ ಹೆಗಡೆ ಅವ್ರನ್ನ ಕರೆಸಿ ಮಾನ್ಯ ಶಾಸಕರು ಅವತ್ತು ಆಗಮಿಸಿದ್ರು. ಯಾವ ಯಾವ ರೀತಿ ನಿಯಂತ್ರಣ ತಗೊಳ್ಬೇಕು ಅಂತೇಳಿ ನಾವು ಮಾಹಿತಿಯನ್ನು ಕೊಟ್ಟಿದ್ವಿ. ಅಂದ್ರೆ ಏನಾಗಿದೆ ಅಂದ್ರೆ ಇವತ್ತು ನನಗೆ ಎಲೆ ಚುಕ್ಕೆ ರೋಗ ಇರೋದ್ರಿಂದ ಎಲ್ಲೋದ್ರೂ ನಮ್ಮನ್ನ ಒಂದ್ ರೀತಿಯಾಗಿ ನೋಡ್ತಾರೆ. ಅಂದ್ರೆ ರೈತರ ಪರಿಸ್ಥಿತಿ ಸರಿ ಇಲ್ಲ, ಹಾಗಾಗಿ ಅವರ ಸಿಟ್ಟನ್ನು ನಮ್ಮ ಮೇಲೆ ತೋರಿಸ್ತಾರೆ, ಅದು ಸಹಜ. ಒಂದೇ ಒಂದು ತಿಳ್ಕೊಬೇಕು, ಎಲೆ ಚುಕ್ಕೆ ರೋಗ ಇದು ಶಿಲೀಂಧ್ರದಿಂದ ಬರ್ತಕ್ಕಂಥದ್ದು. ಕೊಳೆ ರೋಗ ಹೇಗೆ ಎಷ್ಟು ವರ್ಷದಿಂದ ಇದೆ, ಇದೊಂದು ಹೊಸ ರೋಗ ಬಂದಿದೆ. ಕೊಳೆ ರೋಗದ ತರನೇ ಸಿಡಿಹನಿ ಮೂಲಕ ಮತ್ತೆ ಗಾಳಿ ಮೂಲಕ ಹರಡುತ್ತೆ, ಸೇಮ್ ಕರೋನಾ ತರನೇ. ಕೊಳೆ ರೋಗದ ತಮ್ಮ ಅಂತ ಹೇಳ್ಕೋಬಹುದು. ಹಾಗಾಗಿ ಈ ಪರಿಸ್ಥಿತಿಯ ಗಂಭೀರತೆಯನ್ನ ಅರ್ಥ ಮಾಡ್ಕೊಳ್ಳಿ. ಗಾಳಿಯನ್ನ ಸಿಡಿಹನಿಯನ್ನ ನಮ್ಮ ಹತ್ರ ನಿಲ್ಲಿಸ್ಲಿಕ್ಕೆ ಸಾಧ್ಯನಾ? ಇದನ್ನ ಸಂಪೂರ್ಣವಾಗಿ ನಿರ್ಮೂಲನ ಮಾಡ್ಬಿಡ್ತೀನಿ, ನಾಶ ಮಾಡ್ತೀನಿ, ಸಾಧ್ಯನೇ ಇಲ್ಲ. ಹತೋಟಿ ಒಂದು ಹಂತದಲ್ಲಿ ಇದನ್ನ ಹತೋಟಿಯಲ್ಲಿ ಇಟ್ಕೋಬಹುದು. ಇದನ್ನ ದಯವಿಟ್ಟು ನೆನಪಿನಲ್ಲಿ ಇಟ್ಕೊಳ್ಳಿ. ಈಗಾಗಲೇ ನಾನು ಮಾತಾಡೋದಕ್ಕಿಂತ ಕೆಲವೊಂದು CR ನಾಯಕರಿದ್ದಾರೆ, ಪ್ರವೀಣ್ ಅವರಿದ್ದಾರೆ ಮುಗ್ದೂರು. ಹೀಗೆ ಯಾರು ಸ್ವಲ್ಪ
ಸಮಗ್ರ ಪದ್ಧತಿಯನ್ನ ಮಹೇಶ್ ಗೌಡ್ರಿದ್ದಾರೆ, ಸಮಗ್ರ ಪದ್ಧತಿಯನ್ನ ಯಾರು ಅಳವಡಿಸ್ಕೊಂಡು ಇದನ್ನ ಒಂದು ಹಂತದಲ್ಲಿ ಹತೋಟಿಯನ್ನು ಮಾಡ್ತಾ ಇದ್ದಾರೆ ಅವ್ರ ಹತ್ರ ಅವರನ್ನು ಮಾತಾಡಿಸ್ಬೇಕು. ಇಲ್ಲಾಂದ್ರೆ ಇಲಾಖೆಯವ್ರು ಏನೋ ಹೇಳ್ತಾರೆ, ವಿಜ್ಞಾನಿಗಳೇನೋ ಹೇಳ್ತಾರೆ, ಇದು ಯಾವುದೋ ಆಗದೇ ಕೆಲಸ, ಸುಮ್ಮನೆ ಒಂದು ಕತೆ ಹೊಡಿತಾರೆ ಅಂತ ಹೇಳುವಂತ ಒಂದು ಅಭಿಪ್ರಾಯ ಬಂದಿದೆ. ಅದು ಅಲ್ಲ. ದಯವಿಟ್ಟು ಹಲವಾರು ಕಾರಣಗಳಿದೆ. ಪ್ರಮುಖವಾಗಿ ಮಣ್ಣಿನ ಫಲವತ್ತತೆ ಎಲ್ಲಿ ಕಡಿಮೆ ಇದೆ ಅಲ್ಲಿ ಬಹಳ ಜಾಸ್ತಿ ಇದೆ. ಸುಮಾರಷ್ಟು ಕಡೆ ರೈತರಿಗೆ ಅವರಿಗೆ ವಯಸ್ಸಿನ ಕಾರಣದಿಂದಲೋ ಅಥವಾ ಏನೋ ಫೈನಾನ್ಷಿಯಲ್ ಆರ್ಥಿಕ ಸಮಸ್ಯೆಯಿಂದನೋ ಹೀಗೆ ಹಲವಾರು ಬೇರೆ ಬೇರೆ ಕಾರಣಗಳಿಂದ ಅವರಿಗೆ ಸರಿಯಾಗಿ ಅದನ್ನ ನಿರ್ವಹಣೆ ಮಾಡಲಿಕ್ಕೆ ಸಾಧ್ಯ ಆಗುವಂತಹ ಸಂದರ್ಭಗಳು ಜಾಸ್ತಿ ಇದೆ. ಹಾಗಾಗಿ ಪ್ರಮುಖವಾಗಿ ಸಮಗ್ರ ಬೇಸಾಯ ಪದ್ಧತಿಯನ್ನು ಅಳವಡಿಸ್ಕೊಳ್ಳೋದು. ಶ್ರೀಯುತ ಆರ್.ಎಂ. ಹೆಗ್ಡೆ ಅವರು ಹೇಳಿದ್ರು ಕೊಟ್ಟಿಗೆ ಗೊಬ್ಬರ ಅಂತೇಳಿ. ಸಾವಯವ ಇಂಗಾಲದ ಬಗ್ಗೆ ಹೆಚ್ಚಿನ ಗಮನ ಕೊಡಬೇಕು. ನಾವು ಕೊಟ್ಟಿಗೆ ಗೊಬ್ಬರ ಬಳಕೆಯನ್ನು ಕಡಿಮೆ ಮಾಡ್ತಾ ಇದ್ದೇವೆ. ಈಗಾಗಲೇ ಇಡೀ ರಾಜ್ಯದ ಸರ್ವೆ ಮಾಡಿದಾಗ ಮಣ್ಣಿನಲ್ಲಿ ಸಾವಯವ ಇಂಗಾಲ ಕಡಿಮೆ ಆಗಿದೆ ಅಂತ ಹೇಳುವಂಥದ್ದು ಈಗಾಗಲೇ ಹಲವಾರು ವರದಿಗಳಲ್ಲಿ ಬಂದಿದೆ. ಸಾವಯವ ಇಂಗಾಲ ಅಂದ್ರೆ ಮಣ್ಣಿಗೆ ಜೀವ ಇರಬೇಕು. ಮಣ್ಣಿಗೆ ಜೀವ ಅಂದ್ರೆ ಮಣ್ಣಲ್ಲಿ ಉಪಕಾರಿ ಸೂಕ್ಷ್ಮಾಣು ಜೀವಿಗಳಿರ್ಬೇಕು. ಅದು ಪೋಷಕಾಂಶಗಳನ್ನ ಪರಿವರ್ತನೆ ಮಾಡಿಕೊಡುವಂಥದ್ದು ಸೂಕ್ಷ್ಮಾಣು ಜೀವಿಗಳು. ಮಣ್ಣಿಗೆ ಜೀವ ಇಲ್ಲ ಅಂದ್ರೆ ಯಾವುದೂ ಇರೋದಿಲ್ಲ. ಹಾಗೆ ಇಲ್ಲಿ ಹುಳಿ ಮಣ್ಣು ಸುಣ್ಣವನ್ನು ಕೊಡಬೇಕು. ಸುಣ್ಣ ಕೊಟ್ಟು 15 ದಿನದ ನಂತರ ಶಿಫಾರಿತ ಸಾವಯವ ಗೊಬ್ಬರ, ರಾಸಾಯನಿಕ ಅಂದ್ರೆ ಸಾರಜನಕ, ರಂಜಕ, ಪೊಟ್ಯಾಶ್ ಜೊತೆಗೆ ಇತ್ತೀಚಿನ ದಿನಗಳಲ್ಲಿ ದ್ವಿತೀಯ ಪೋಷಕಾಂಶಗಳನ್ನು ಕ್ಯಾಲ್ಸಿಯಂ, ಮ್ಯಾಗ್ನೀಷಿಯಂ ಕೂಡ ಕೊಡಬೇಕು. ಡಿಸೆಂಬರ್ ಅಲ್ಲಿ ಬೋರಾನ್ ಜಿಂಕ್ ಕೊಡಬೇಕು. ಹೀಗೆ ನೀವು ಕೇಳ್ಬೋದು, ಇಷ್ಟು ವರ್ಷದಿಂದ ನಾವು ಅಡಿಕೆ ತೋಟ ಮಾಡ್ತಾ ಬರ್ತಾ ಇದ್ವಿ, ಇಷ್ಟು ದಿನ ನಾವೇನು ಕೃಷಿ ಮಾಡ್ಲಿಲ್ವಾ, ಇಷ್ಟು ದಿನ ಇಳುವರಿ ತಗೊಳ್ಳಿಲ್ವಾ, ಈಗೇನು ಹೊಸ ಕತೆ ಹೇಳ್ತೀರಿ? ಇಲ್ಲ, ನೀವು ಬೇಕಾದ್ರೆ ಮಣ್ಣು ಟೆಸ್ಟ್ ಮಾಡಿಸಿ ನೋಡಿಸಿ, ಮಣ್ಣಿನ ಆರೋಗ್ಯ ಸಂಪೂರ್ಣವಾಗಿ ಹದಗೆಟ್ಟಿದೆ. ಹಾಗಾಗಿ ಏನೋ ಒಂದು ಸಿಂಪಡಣೆ ಮಾಡಿದ ತಕ್ಷಣ ರೋಗ ಹೋಗ್ಬಿಡುತ್ತೆ, ಮ್ಯಾಜಿಕ್ ಆಗುತ್ತೆ, ಇಲ್ಲ ಆಗೋದಿಲ್ಲ. ನಿಜವಾಗಿಯೂ ಸಮಯ ಬೇಕು. ಹಾಗಾಗಿ ಯಾರು ಕೆಲವೊಬ್ರು ಮಾಡ್ತಾ ಇದ್ದಾರೆ ಅವರ ತೋಟಗಳಿಗೆ ತಾವು ಭೇಟಿ ಕೊಡಬೇಕು. ಇಲಾಖೆಯಿಂದ ಅಥವಾ ಸರ್ಕಾರದಿಂದ ಏನು ಪರಿಹಾರ ಕೊಡ್ಲಿಕ್ಕೆ ಅವಕಾಶ ಇದೆ, ಮಾನ್ಯ ಶಾಸಕರು ಅಥವಾ ಎಲ್ಲ ಜನಪ್ರತಿನಿಧಿಗಳು ಅದಕ್ಕೆ ಶ್ರಮ ವಹಿಸ್ತಾರೆ. ಪೋಷಕಾಂಶಗಳನ್ನು ಕೊಡೋದು, ಸುಣ್ಣ ಕೊಡೋದು, ಬಸಿಗಾಲುವೆ ಪ್ರಮುಖವಾಗಿ ಈಗಾಗಲೇ ತೋಟಗಳು ಭತ್ತದ ಗದ್ದೆಗಳು ತೋಟವಾಗಿ ಮಾರ್ಪಾಟಾಗಿದೆ. ಆದರೆ ಸರಿಯಾದಂತಹ ಬಸಿಗಾಲುವೆ ವ್ಯವಸ್ಥೆ ಇಲ್ಲ. ಕೊಳೆ ರೋಗ ಜಾಸ್ತಿ ಇದೆ, ಹಿಡಿಮುರಿಗೆ ರೋಗ ಇದೆ, ಬೇರು ಹುಳ ಇದೆ. 60% ರಿಂದ 70% ಪ್ರಾಬ್ಲಮ್ ಬಸಿಗಾಲುವೆ ಸಮಸ್ಯೆಯಿಂದ ಆಗ್ತಾ ಇದೆ. ಬಸಿಗಾಲುವೆನೇ ಸರಿ ಇಲ್ಲ. ಹೊಸದಾಗಿ ಆ ಭತ್ತ ತೆಗೆದು ಅಡಿಕೆ ತೋಟ ಮಾಡಿದ್ದಾರೆ, ಭತ್ತನೂ ಇಲ್ಲ ಅಡಿಕೆನೂ ಇಲ್ಲ, ಈ ಪರಿಸ್ಥಿತಿ ಇದೆ. ಬಸಿಗಾಲುವೆ ಬಹಳ ಮುಖ್ಯವಾದದ್ದು, ಇದರ ಬಗ್ಗೆ ದಯವಿಟ್ಟು ಗಮನ ಕೊಡಿ. ಹಾಗೆ ಈಗ CPCRI ಇಂದ 2 ಕಡೆ 6 ಎಕರೆ 10 ಗುಂಟೆ ದಾನ್ಮಾವು ಮತ್ತೆ ಹಿರೇಕಾಯಿನಲ್ಲಿ ಅವರು ಏನು ವಿಜ್ಞಾನಿಗಳು ಏನು ಶಿಫಾರಸು ಮಾಡಿದ್ದಾರೆ ಅದನ್ನ ಅಲ್ಲಿ ಪ್ರಾತ್ಯಕ್ಷಿಕೆ ರೂಪದಲ್ಲಿ ಮಾಡ್ತಾ ಇದ್ದಾರೆ. ಅದರ ಬಹುಶಃ ಏನು ಅದರಿಂದ ಫಲಶ್ರುತಿ ಬರುತ್ತೆ ಅದನ್ನ ಬಹುಶಃ ಫೀಲ್ಡ್ ಡೇ ಮಾಡಿ ಕೊಡ್ಲಿಕ್ಕಿದ್ದಾರೆ. ಇದಂತೂ ಈ ವರ್ಷ 2ರಿಂದ 3 ಸಿಂಪರಣೆ ಯಾರು ತುತ್ತ ಸುಣ್ಣವನ್ನ ಕೊಳೆ ರೋಗಕ್ಕೆ ನಿಯಂತ್ರಣ ಮಾಡ್ಲಿಕ್ಕೆ ಹೊಡಿತಾ ಇದ್ದಾರೆ, ಅದನ್ನ ಸಂಪೂರ್ಣವಾಗಿ ಎಲೆ ಮತ್ತೆ ಸುಳಿಗಳಿಗೆ ಹೊಡೆದವರಿಗೆ ಒಂದು ಹಂತದಲ್ಲಿ ನಿಯಂತ್ರಣದಲ್ಲಿದೆ. ಅನಿವಾರ್ಯ ಆದಾಗ ಇನ್ನೊಂದೆರಡು ಸಿಂಪರಣೆಯನ್ನು ಮಾಡಿದ್ದಾರೆ. ಹೆಚ್ಚುವರಿ ಖರ್ಚು ಆಗುತ್ತೆ, ಅದು ನಿಜವಾಗಿ ಆರ್ಥಿಕ ಹೊರೆ ರೈತರಿಗೆ. ಆದರೆ ಇಂದಿನ ಪರಿಸ್ಥಿತಿಯಲ್ಲಿ ಅನಿವಾರ್ಯ. ಕೆಲವೊಂದು ಕಡೆ ಏನೋ ಕೊಯ್ಲಾಗದೆ ಇದ್ದಂಥ ತೋಟಗಳನ್ನ ನಾವು ಕಣ್ಣಾರೆ ಹಿಂದಿನ ವರ್ಷದಿಂದಲೂ ನೋಡ್ತಾ ಇದ್ವಿ ಕೆಲವೊಬ್ಬರದ್ದು ಯಾವ ರೀತಿ ಪರಿಸ್ಥಿತಿ ಅಂತ. ಹಾಗಾಗಿ ಧೃತಿಗೆಡಬೇಡಿ, ಇದಕ್ಕೆ ಪರಿಹಾರ ಇದೆ, ಇಲ್ಲೇ ಮಾಡುವವರು ಇದ್ದಾರೆ. ಮತ್ತೆ ಏನು ವಿಜ್ಞಾನಿಗಳು ಶಿಫಾರಸು ಮಾಡ್ತಾ ಇದ್ದಾರೆ ಎಲೆ ಚುಕ್ಕೆ ರೋಗಕ್ಕೆ ಸಿಂಗಾರ ಹಿಮ್ಮುಖವಾಗಿ ಒಣಗುವಂಥದ್ದು ಈಗ ನೋಡ್ತಾ ಇದ್ದೀವಿ. ಈ ಟೈಮಲ್ಲಿ ಸಿಂಗಾರ ಬರುವಂತ ಟೈಮಲ್ಲಿ ಎಲೆಯಿಂದ ಅದು ಸಿಂಗಾರಕ್ಕೆ ಹೋಗುತ್ತೆ, ಸಿಂಗಾರ ಪೂರ್ತಿ ಒಣಗೋಗುತ್ತೆ. ಸುಮಾರು 70ರ ದಶಕದಲ್ಲೇ ಈ ಸಿಂಗಾರ ಒಣಗುವಂತ ರೋಗದ ಬಗ್ಗೆ ವಿಜ್ಞಾನಿಗಳು ಏನು ಶಿಲೀಂಧ್ರನಾಶಕವನ್ನು ಒಂದು ಶಿಫಾರಸು ಮಾಡಿದ್ರು, ಅದನ್ನೇ ಶಿಫಾರಸು ಮಾಡಿದ್ದಾರೆ, ಅದು ವರ್ಕ್ ಆಗ್ತಾ ಇದೆ. ಇಷ್ಟು ಹೇಳಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಧನ್ಯವಾದಗಳು.
ಅಡಿಕೆ ಎಲೆ ಚುಕ್ಕಿ ರೋಗದ ನಿರ್ವಹಣೆ ಕುರಿತು ಮಾಹಿತಿ ನೀಡಿದಂತಹ ಶ್ರೀಯುತ ಅರುಣ್ ಸರ್ ಅವರಿಗೆ ಧನ್ಯವಾದಗಳು. ಇದೀಗ ಹೈನುಗಾರಿಕೆಯಲ್ಲಿ ಪಶು ಆಹಾರದ ಮಹತ್ವದ ಕುರಿತು ಮಾಹಿತಿ ನೀಡಬೇಕು.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂತಹ ಆತ್ಮೀಯರು, ಜನಪ್ರಿಯ ಶಾಸಕರಾದಂತಹ ಶ್ರೀಯುತ ಭೀಮಣ್ಣ ನಾಯ್ಕರವರೇ, ಕೃಷಿಕ ಸಮಾಜದ ಅಧ್ಯಕ್ಷರಂತ ವೀರಭದ್ರ ನಾಯ್ಕರವರೇ, KJ Nagaraj ಅವರೇ, PN ನಾಯ್ಕರವರೇ, RM Hegde Bali sir ಅವರೇ, ಹಾಗೆಯೇ ನಮ್ಮ PV ನಾಯ್ಕರವರೇ, CR ನಾಯ್ಕರವರೇ, ಕೃಷಿಕ ಸಮಾಜದ ಉಪಾಧ್ಯಕ್ಷರುಗಳೇ, ಎಲ್ಲ ರೈತ ಬಾಂಧವರೇ, ಮಾಧ್ಯಮ ಮಿತ್ರರೇ, ನಮ್ಮ ಹೈನುಗಾರಿಕೆಯ ಬಗ್ಗೆ ಹೇಳಬೇಕು ಅಂತಂದ್ರೆ ಈಗ ಏನು ನಮ್ಮ ಪ್ರಶಾಂತ್ ಅವರು ಹೇಳಿದಾಗೆ ನಾವು 5 ವರ್ಷದಲ್ಲಿ ಸಿದ್ದಾಪುರ ತಾಲೂಕಿನ ಬಗ್ಗೆ ಹೇಳಬೇಕು ಅಂತಂದ್ರೆ 5 ವರ್ಷದ ಹಿಂದೆ ನಮ್ಮ ತಾಲೂಕಿನ ಜಾನುವಾರು ಸಂಖ್ಯೆ 48,000 ಇತ್ತು. ಈಗ ಕಳೆದ ವರ್ಷ ನಾವು ಜಾನುವಾರು ಗಣತಿ ಮಾಡಿದಾಗ ನಮಗೆ 10,000ದಷ್ಟು ಜಾನುವಾರುಗಳ ಸಂಖ್ಯೆ ಕಡಿಮೆ ಆಗಿದೆ. ಇದಕ್ಕೆ ಮುಖ್ಯವಾದಂಥ ಕಾರಣ ಅಂದ್ರೆ ಬಹಳಷ್ಟು ಕಾರಣ ಇದೆ ರೈತರದ್ದು. ಒಂದು, ಮೇವಿನ ಬೆಳೆ ಬೆಳೆಕೊಳ್ಳಿಕ್ಕೆ ಜಾಗ ಇರದೇ ಇರುವಂತಹದ್ದು. ಎರಡನೇದಾಗಿ ಪಶು ಆಹಾರದ ಬೆಲೆ ಏರಿರೋದು. ಮೂರನೇದಾಗಿ ಹಾಲಿನ ಏನು ಅದಕ್ಕೆ ಸಿಗುವಂತ ಬೆಲೆ ಕಡಿಮೆ ಆಗಿರೋದು. ಇದು ರೈತರಿಂದ ಕೇಳಿಬರುವಂತಹದ್ದು ವಿಚಾರ. ವಿಶೇಷವಾಗಿ ನಮ್ಮ ಸಿದ್ದಾಪುರದಲ್ಲಿ ಸುಮಾರು 12,000 ಮಿಶ್ರತಳಿ ಆಕಳುಗಳಿದೆ, ಒಂದು 9,000 ಎಮ್ಮೆಗಳಿದೆ, ಉಳಿದಂತೆ ಎಲ್ಲ ಲೋಕಲ್ ತಳಿ ಇದೆ.
ವಿಶೇಷವಾಗಿ ಮಿಶ್ರತಳಿ ಆಕಳುಗಳಿಗೆ ಇನ್ಶೂರೆನ್ಸ್ ನಮ್ಮ KMF ಇಂದ ಮಾಡ್ಕೊಡ್ತಾರೆ. ಕಂಪಲ್ಸರಿ KMF ಇಂದ ಇನ್ಶೂರೆನ್ಸ್ ಆಗ್ತಾ ಇದೆ. ಯಾಕಂದ್ರೆ ಹೆಚ್ಚಿಗೆ ಹಾಲು ಹಿಂಡುವಂತ ತಳಿಗಳಿಗೆ ಇನ್ಶೂರೆನ್ಸ್ KMF ಇಂದ ಇದೆ. ಇನ್ನು ಎಮ್ಮೆಗಳಿಗೂ ಸಹಿತವಾಗಿ ಹಾಲಿನ ರೇಟ್ ನಿಮ್ಗೆ ಗೊತ್ತಿರ್ಬೋದು. ನಮ್ಮ ಈಗಿನ ಜನಾಂಗ, ಯುವ ಜನಾಂಗ ಈ ಹೈನುಗಾರಿಕೆಯಿಂದ ವಿಮುಖರಾಗ್ತಾ ಇದ್ದಾರೆ. ಇದು ಬಹಳ ವಿಷಾದನೀಯ ಸಂಗತಿ ಅಂತ ಹೇಳ್ಬೋದು. ಆದರೂ ಸಹಿತವಾಗಿ ನಾನು ನಮ್ಮಲ್ಲಿ ರೈತ ಬಾಂಧವರಲ್ಲಿ ಕಳಕಳಿಗೆ ವಿನಂತಿ ಅಂತಂದ್ರೆ, ನಾವು ಸಂಖ್ಯೆಯಲ್ಲಿ ಕಡಿಮೆ ಇದ್ರೂ ಸಹಿತವಾಗಿ ಹಾಲು ಉತ್ಪಾದನೆಯಲ್ಲಿ ನಾವು ಗರಿಷ್ಠ ಮಟ್ಟವನ್ನ ನಾವು ತಲುಪಿದ್ದೀವಿ. ಇಲ್ಲಿ PV ನಾಯ್ಕರು ಇದ್ದಾರೆ. ಯಾಕಂತಂದ್ರೆ ನಮ್ಮ ಜಿಲ್ಲೆ ಪ್ರತಿದಿನಕ್ಕೆ ಬಹುತೇಕವಾಗಿ 70,000 ಲೀಟರ್ ಹಾಲು ಉತ್ಪಾದನೆ ಮಾಡ್ತಾ ಇದೆ. ಮೊದಲು ಒಂದು 20 ಜಾನುವಾರು ಇರುವಂತ ಕೊಟ್ಟಿಗೆಯಲ್ಲಿ ಇವತ್ತು 2 ಜಾನುವಾರು ಇರ್ಬೋದು. ಬಟ್ ಇವತ್ತು 20 ಜಾನುವಾರು ಇದ್ದಾಗ 2 ಲೀಟರ್ ಹಿಂಡ್ತಿದ್ರು, ಈಗ 2 ಜಾನುವಾರು ಇದ್ದು 20 ಲೀಟರ್ ಹಿಂಡುವಂತ ಪರಿಸ್ಥಿತಿ ಬಂದಿದೆ. ಆದ್ರೆ ಅದರಲ್ಲಿ ಸರಿಯಾದ ತಳಿಯನ್ನ ಆಯ್ಕೆ ಮಾಡಿಕೊಂಡು ವೈಜ್ಞಾನಿಕವಾಗಿ ನಿರ್ವಹಣೆ ಮಾಡಿಕೊಂಡು ಸ್ವತಃ ರೈತರೇ ಅದರಲ್ಲಿ ಇನ್ವಾಲ್ವ್ ಆಗಿ ಡೆಡಿಕೇಶನ್ ಮಾಡಿಕೊಂಡು ಒಂದು ಉತ್ತಮ ತಳಿಯ ಅಥವಾ ಉತ್ತಮ ವೈಜ್ಞಾನಿಕತೆಯನ್ನ ರೂಢಿ ಮಾಡಿಕೊಂಡ್ರೆ ನಿಜವಾಗಿ ಯಾವ ಕ್ಷೇತ್ರದಲ್ಲೇ ಸಹಿತವಾಗಿ ನಾವು ಲಾಭ ಗಳಿಸ್ಬೋದು. ಕೇವಲ ಈಗ ವ್ಯಾಪಾರಿ ಉದ್ಯಮದಲ್ಲೂ ಸಹಿತವಾಗಿ ನಾವು ಇವತ್ತು ಅಂಗಡಿ ಒಳಗೆ ಕೂತ್ಕೊಂಡು ವ್ಯಾಪಾರ ಮಾಡ್ರೆ ಮಾತ್ರ ವ್ಯಾಪಾರ ಆಗ್ತದೆ, ಬಿಟ್ರೆ ಸುಮ್ಮನೆ ಯಾರೋ ಇಟ್ಟುಬಿಟ್ಟು ನಾವು ಹೋದ್ರೆ ಅದು ಸರಿಯಲ್ಲ. ಹಾಗೆ ಇವತ್ತು ಹೈನುಗಾರಿಕೆಯಲ್ಲಿ ಸಹಿತವಾಗಿ ಸ್ವತಃ.